ಇವತ್ತು ನಮ್ಮ ರಾಜ್ಯದ ಜೀವನಾಡಿ ಏನು? ನಮ್ಮ ರಾಜ್ಯದ ಜೀವನಾಡಿ ರೈತರು. ಈ ರೈತರು ಇರಿಗೇಷನಿಗೆ ಎಷ್ಟು ಕೊಟ್ಟರು? ಇರಿಗೇಷನಿಗೆ 23,112 ಕೋಟಿ ಕೊಡ್ತೇವೆ ಅಂಥೇಳಿ ಹೇಳಿದರು. ಆದರೆ ಕೊಟ್ಟಿದ್ದೆಷ್ಟು? 19,057. ನಮಗೆ ತಿಳಿತೈತಿ ಇರಿಗೇಷನ್ ಡಿಪಾರ್ಟ್ಮೆಂಟಿಗೆ ಇವರು ಹೆಚ್ಚು ಹೇಳಿ ಕಡಿಮೆ ಕೊಟ್ಟಾರಂತಂದ್ರೆ ಸಿದ್ದರಾಮಯ್ಯನವ್ರು ಯಾಕೆ ಕಡಿಮೆ ಕೊಟ್ರು ಅಂತೇಳಿ ನಮ್ಗೆ ಗೊತ್ತಾಕೈತೆ. ಯಾಕಂದ್ರೆ ಇದು ಕೇವಲ ರೈತರ ಮೇಲೆ ಸಿಟ್ಟಲ್ಲ, ನಮ್ಮ DK Shivakumar ಅವ್ರ ಮೇಲೂ ಸಿಟ್ಟೈತಿ. ಹಾಗಾಗಿ ಅವ್ರ ಡಿಪಾರ್ಟ್ಮೆಂಟಿಗೆ ದುಡ್ಡು ಕಡಿಮೆ ಕೊಟ್ಟಾರ, ನಾವು ಇದನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊತೇವೆ. ಆದ್ರೆ
ಬಜೆಟ್ ನೋಡಿ ಮಾತಾಡಿ, ಸಿಟ್ಟು ನೋಡಿ ಮಾತಾಡಬೇಡಿ.
ಇಲ್ಲೇ ರೂರಲ್ ಡೆವಲಪ್ಮೆಂಟ್ ನಮ್ಮ ಪ್ರಿಯಾಂಕ ಖರ್ಗೆ ಅವ್ರು ಬಂದರು. ಪ್ರಿಯಾಂಕ ಖರ್ಗೆ ಅವರು ನಮ್ಮ ರಾಜ್ಯದ ಒಬ್ಬ ಉದಯೋನ್ಮುಖ ನಾಯಕ. ಇಲ್ಲ ಇಲ್ಲ ಇಲ್ಲ, ಅವ್ರು ಈಗ ನಮ್ಮ ರಾಜ್ಯದ ಒಬ್ಬ ಉದಯೋನ್ಮುಖ ನಾಯಕ.
ಈಗ ಅರವಿಂದ್ ಅವರೇ, ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ತಮ್ಮ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಎಷ್ಟು ಹಣ ಬಾಕಿ ಇಟ್ಟಿದ್ರಿ? ಕಡೆ ಗಳಿಗೆಯಲ್ಲಿ ಫೆಬ್ರವರಿ ಮಾರ್ಚಲ್ಲಿ ಎಷ್ಟು ಅನ್ಪ್ಲಾನ್ಡ್ ಎಕ್ಸ್ಪೆಂಡಿಚರ್ನ ನೀವು ಕಮಿಟ್ ಮಾಡಿದ್ದೀರಾ? ದಯವಿಟ್ಟು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಚೆಲ್ರಿ.
ನಾನು ಮಾತಾಡ್ತೇನೆ.
Sir,
ನಿಮ್ಮ ಹೈಯರ್ ಎಜುಕೇಷನಿಗೂ
CM
sir,
ಬರ್ತೇನೆ, ನಿಮ್ಮ ಹೈಯರ್ ಎಜುಕೇಷನ್ ಬರ್ತೇನೆ,
ಮುಖ್ಯಮಂತ್ರಿಗಳ ವಿವೇಚನಾ ಕೋಟ ಅಂತ ಹೇಳಿ
sir,
ನಿಮ್ಮ ನಗರಾಭಿವೃದ್ಧಿಗೂ ಬರ್ತೇನೆ,
ಅದು ಎಷ್ಟೆಷ್ಟು ಕೊಟ್ಟಿದ್ದೀರಾ ದಯವಿಟ್ಟು ಅದು ಸಭೆಗೆ ತಿಳಿಸಿ.
sir, not only RDPR sir, not only RDPR, ಎಲ್ಲ ಇಲಾಖೆಗಳಲ್ಲೂ ಕಳೆದ ಸರ್ಕಾರ ಎಷ್ಟೆಷ್ಟು ಬ್ಯಾಲೆನ್ಸ್ ಇಟ್ಬಿಟ್ಟು ಹೋಗಿದ್ವಿ, ಬಾಕಿ ಅದನ್ನು ಸಹ ಹೇಳಿ ಸರ್.
ಎಲ್ಲದಕ್ಕೂ ಬರ್ತೇನೆ.
ತೀರಿಸುವಂಥ ಬಾಧ್ಯತೆ ನಮಗೆ ಬಂದಿತ್ತೆ, ಅದನ್ನು ಹೇಳಿ ಸರ್, ಅದನ್ನು ಹೇಳ್ಬೇಕು ಸರ್ ದಯವಿಟ್ಟು.
ಈಗ ರೂರಲ್ ಡೆವಲಪ್ಮೆಂಟ್
ನಂದು ಅಧ್ಯಕ್ಷರೇ, ನಿನ್ನೆ ಬೊಮ್ಮಾಯಿ ಸಾಹೇಬರು ಮಾತಾಡಬೇಕಾದ್ರೆ ಒಂದು ಪ್ರಶ್ನೆ ಕೇಳಿದೆ, ಇನ್ನೂ ಉತ್ತರ
ಪ್ರಿಯಾಂಕರ್.
ತಿಂಡಿ ತಿನ್ಬಿಟ್ಟು ಬರ್ತೀನಿ ತಿಂಡಿ ತಿಂತೀನಿ.
ಸಿಕ್ಕಿಲ್ಲ. ನಮ್ಮ ಉಪನಾಯಕರು ಏನಾದರೂ ಕೊಡ್ತಾರಾ ಅಂತ ನಿರೀಕ್ಷೆ ಇದೆ ನನಗೆ. ಕಳೆದ ಸರ್ಕಾರದಲ್ಲಿ ಒಂದು ಹೊಸ ಹೆಡ್ ಆಫ್ ಅಕೌಂಟ್, ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನಾ ಕೋಟ ಅಂತ ಇತ್ತು, CM discretionary fund. ಅದು ಏನು ಎತ್ತ ಅಂತ ಏನು ಗೊತ್ತಿಲ್ಲ ಅಧ್ಯಕ್ಷರೇ. ಅದೇ ಉತ್ತರ ಸಿಕ್ಕಿಲ್ಲ, ಉಪನಾಯಕರ ಕಡೆಯಿಂದನ ಸಿಗಬಹುದಾ ಅಂತ ನನಗೆ.